ನಾನು ಒಂದು ವರ್ಷದಿಂದ ಬರ್ತಾ ಇದ್ದೀನಿ. ನನ್ನ ಹೆಸರು ಲಾವಣ್ಯ ಅಂತ. ನಾವು ಬೈರ್ತಿಯಲ್ಲಿರೋದು. ಒಂದು ವರ್ಷದಿಂದ ಬರ್ತಾ ಇದೀವಿ. ನಮ್ಮ ಮನೆ ದೇವ್ರ ವಿಗ್ರಹ ಬಂದು ಇಲ್ಲೇ ಮಾಡಿಸ್ಕೊಂಡು ಹೋಗಿರೋದು. ಆ ಅಮ್ಮನ್ನ ಎತ್ತಿದ ದಿವಸ ಆಯಮ್ಮ ನಮ್ಗೆ ಬಲ್ಸುತ್ ತಿರುಗ್ತಾಳೆ ಅಂತ ನಾವು ನೆನೆಸ್ಕೊಂಡಿದ್ವಿ. ಎಡಸುತ್ತು ತಿರುಗಿ ಚೌಡೇಶ್ವರಿ ಮಹಿಮೆ ನಮ್ಮ ಕುಲದೇವ್ರೇ ತೋರಿಸಿದ್ದು. ಈ ಅಮ್ಮ ಅಮ್ಮಂಗ್ ಉತ್ತರ ಕೊಟ್ಮೇಲೆ, ನಾವು ಈ ಅಮ್ಮನ ಹತ್ರ ಉತ್ತರ ಕೇಳಿದ್ಮೇಲೆ ಪ್ರತಿಯೊಂದು ನಡೆದಿದೆ. ನಮ್ಮ ಮನೆ ಸೇಲ್ಗಿಟ್ಟಿದ್ವಿ, ಅದನ್ನ ಸುಮಾರು ಜನ ನೋಡಿದ್ರು, ಎಲ್ರೂ ವಾಪಸ್ ಹೋಗ್ತಾ ಇದ್ರು. ನಾವ್ ಇಂಥವ್ರ ಕಡೆಯಿಂದಾನೇ ಆಗ್ಬೇಕು ಅಂತ ನನ್ ಮನ್ಸಲ್ಲಿ ನೆನೆಸ್ಕೊಂಡು ಅನ್ಕೊಂಡಿದ್ದು. ಏನೇ ಕೆಲ್ಸ ಆದ್ರೂ ಎಷ್ಟೇ ತಡೆ ಆದ್ರೂ ಈ ತಾಯಿ ನಾನು ನೆನ್ಸ್ಕೊಂಡಿರೋ ರೀತಿನೇ ನಡ್ಸ್ಕೊಟ್ಲು. ನಾನು ಕಾರ್ತಿಕ ಅಮಾವಾಸ್ಯೆಗೆ ಹರಕೆ ಮಾಡ್ಕೊಂಡಿದ್ದೆ. ಆ ಅಮ್ಮಂಗೆ ಕಾರ್ತಿಕ ಅಮಾವಾಸ್ಯೆಯಲ್ಲಿ ನಾನ್ ನಿಂಗ್ ಬಂದು ರೇಷ್ಮೆ ಸೀರೆನೇ ಕೊಟ್ಟಿ ಮಡ್ಲಕ್ಕಿ ತುಂಬಿ ನನ್ ಮನ್ಸ್ಫೂರ್ತಿಯಾಗಿ ಹೋಗ್ತೀನಿ, ನನ್ಗೆ ಈ ಕೆಲ್ಸ ಆಗ್ಬೇಕು ಅಂತ. ಅದು ನಾನ್ ನೆನೆಸ್ಕೊಂಡು ಹೋಗಿ ತಡೆ ಹೊಡೆಸ್ಕೊಂಡು ಹೋದ್ಮೇಲೆ ಪ್ರತಿ ಒಂದು ಒಳ್ಳೇದಾಗಿದೆ. ಆ ಅಮ್ಮ ನನ್ಗೆ ಉತ್ತರ ಕೊಟ್ಟಿರೋ ಪ್ರಕಾರನೇ ನಮ್ ಮನೆ ಸೇಲ್ ಆಯ್ತು, ನನ್ ಮಕ್ಳ ಎಜುಕೇಶನ್ ನಡೀತಾ ಇದೆ. ನನ್ಗೂ ಹುಷಾರಿರ್ಲಿಲ್ಲ, ಈಗ ಹುಷಾರಾಗಿದೀವಿ. ನಮ್ ಮನೇಲಿ ನನ್ ತಂಗಿಗ್ ಹುಷಾರಿರ್ಲಿಲ್ಲ, ಈಗ ಅವಳು ಹುಷಾರಾಗಿದ್ದಾಳೆ. ನಾವು ಬಿಸ್ನೆಸ್ ಮಾಡ್ತಾ ಇದೀವಿ, ಅದು ಕೂಡ ಪ್ರಾಫಿಟ್ ಅಲ್ಲೇ ನಡೀತಾ ಇದೆ. ಈಗ ಮತ್ತೆ ನನ್ ಮಗ ಲಾ ಮಾಡ್ಬೇಕು ಅನ್ಕೋತಾ ಇದ್ದಾನೆ, ಹೈಯರ್ ಎಜುಕೇಶನ್ ಹೋಗ್ಬೇಕು ಅನ್ಕೊಂಡಿದ್ದಾನೆ. ನನ್ ತಮ್ಮನ್ ಕೆಲ್ಸ ಚೇಂಜ್ ಆಗ್ಬೇಕು ಅನ್ನೋ ರೀತಿ ನಡ್ಸ್ಕೊಂಡಿದೀವಿ. ಆ ಮಹಾತಾಯಿ ನಮ್ ಮನೆಗ್ ಬಂದು ಮಡ್ಲಕ್ಕಿ ತಗೊಂಡು ಪೂಜೆ ಸಲ್ಸ್ಕೊಂಡು ಹೋಗ್ತೀನಿ ಅನ್ನೋ ರೀತಿ ಉತ್ತರ ಕೊಟ್ಟಿದ್ದಾಳೆ. ಅದನ್ನ ನಾವು ಬೇಡ ಈಗ ಬರೋದು ಅನ್ನೋ ರೀತಿ ನಾವು ನೆನೆಸ್ಕೊಂಡಿದ್ವಿ. ಆ ತಾಯಿ ಆರಾಧನೆ ನಮಗ್ ಗೊತ್ತಿಲ್ದಿರಾ. ಮತ್ತೆ ಆ ಅಮ್ಮ ಬಂದು ನಮ್ ಮನೆಗಿಲ್ಲ, ನಾನ್ ಬಂದೇ ಬರ್ತೀನಿ, ನನ್ನನ್ನೇ ನೀವು ನಂಬಿದೀರಾ ಅನ್ನೋ ರೀತಿ ನೆನೆಸ್ಕೊಂಡಿದ್ಲು. ಪ್ರತಿ ಒಂದು ಇಲ್ಲಿಗ್ ಬಂದಿದ್ದ ದಿವಸದಿಂದ ಎಲ್ಲ ಒಳ್ಳೇದಾಗ್ತಾ ಇದೆ. ನಮ್ಮ ಅಮಾವಾಸ್ಯೆ ಅಮಾವಾಸ್ಯೆಗ್ ಬಂದು ತಡೆ ಹೊಡೆಸ್ಕೊಂಡು ಹೋಗ್ತಾ ಇದೀವಿ. ತಾಯಿನ ನೆನೆಸ್ಕೊಂಡು ಎಷ್ಟೇ ಕಷ್ಟ ಇದ್ರು, ನಿಮ್ ಹತ್ರ ಒಂದ್ ರೂಪಾಯಿ ಇದ್ರು ಇಲ್ಲ ಅಂದ್ರು ಆ ಮಹಾತಾಯಿ ನೆನೆಸ್ಕೊಂಡ್ ಸೇವೆ ಮಾಡ್ಬೇಕು ಅಂದ್ರೆ ಯಾವ್ದೋ ಒಂದ್ ರೂಪದಲ್ಲಿ ನಿಮ್ಗೆ ಅನುಕೂಲ ಮಾಡಿ, ನೀವು ಮನೇಲಿ ನೆನ್ಸ್ಕೊಂಡ್ ಯಾವ್ದೇ ಮೂಲೆಯಲ್ಲಿ ಇದ್ರು ನಿಮ್ನ ಕರೆಸ್ಕೊಂಡು ಒಳ್ಳೇದ್ ಮಾಡೇ ಮಾಡ್ತಾಳೆ. ನಾನ್ ಅದಕ್ಕೆ ನಾನೇ ಪ್ರದರ್ಶ ಏನಂದ್ರೆ, ನಾವು ಎಷ್ಟೇ ರೀತಿ ಇದ್ರಲ್ಲಿದ್ವಿ, ಸಿಕ್ಲಲ್ಲಿದ್ವಿ ಅಂದ್ರೆ ಅಷ್ಟು ರೀತಿ ಎಲ್ಲ ಚೌಕಟ್ಟಾಗಿ ಒಂದೊಂದಾಗಿ ಎಳೆ ಬಿಡಿಸಿ ನಮ್ಗೆ ಇವತ್ತು ಈ ರೀತಿ ಇದೆ ನಿಮ್ ಜೀವನ ಅಂತ ತೋರ್ಸ್ಕೊಟ್ಟಿದ್ದಾಳೆ. ನಮ್ ಉಸಿರಿರೋರ್ಗು ಈ ತಾಯಿ ಸೇವೆಗೆ ಬರ್ತೀವಿ, ಪ್ರತಿ ವರ್ಷ ನಡ್ಸ್ಕೊಂಡಿದೀವಿ. ಈಗ ಮಹಾತಾಯಿಗೆ ನಾನೊಂದ್ ರೀತಿ ಮನ್ಸಲ್ಲಿ ನೆನೆಸ್ಕೊಂಡಿದೀನಿ. ನನ್ಗೆ ಒಂದ್ ಜಮೀನಲ್ಲಿ ಒಂದು ಆಸ್ತಿಯಲ್ಲಿ ವ್ಯವಹಾರದಲ್ಲಿ ಆಗ್ಬೇಕು, ಅದಾದ್ರೆ ನಾವು ಗರ್ಭಗುಡಿಯಲ್ಲಿರೋ ತಾಯಿಗೆ ಬೆಳ್ಳಿ ಕವಚ ಮಾಡಿಸ್ಬೇಕು ಅಂತ ನಾನು, ನನ್ ಮಗ, ನನ್ ತಮ್ಮ, ನನ್ ಕುಟುಂಬದವ್ರೆಲ್ಲಾ ರೀತಿ ನೆನ್ಸಿದೀವಿ. ಆ ಅಮ್ಮ ಅದೇ ರೀತಿ ಒಂದ್ 3-4 ಅಮಾವಾಸ್ಯೆ ಒಳಗಡೆ ನಡ್ಸ್ಕೊಡ್ತಾಳೆ ಅನ್ನೋದಿದೆ. ಇದೇ ಕಾರ್ತಿಕ ಸೋಮವಾರ ಬಂದ್ರೆ ನಂದು 2ನೇ ವರ್ಷ ಆಗುತ್ತೆ. ಈ ಒಂದು ವರ್ಷದಲ್ಲಿ ನಾನು ಅನ್ಕೊಂಡಿರೋದಕ್ಕಿಂತ ತುಂಬಾ ಚೆನ್ನಾಗಿದ್ದೀನಿ. ಆ ಮಹಾತಾಯಿ ದಯೆ ನಮ್ಗೆ ಹಿಂಗೆ ಸದಾಕಾಲ ಇರ್ಲಿ. ನಮ್ ಕುಟುಂಬ ಸದಾಕಾಲ ಎಮ್ಮನ್ ಸೇವೆಗೆ ಯಾವತ್ತಿದ್ರು ಸಿದ್ಧವಾಗಿರ್ತೀವಿ. ನಮ್ಗೆ ಏನೇ ನಾವು ನೆನೆಸ್ಕೊಂಡು ಅನ್ಕೊಂಡ್ರು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಾವು ನೆನ್ಸ್ಕೊಳ್ಳಲ್ಲ. ಅವ್ರವ್ರ ಶಕ್ತಿಯಾನುಸಾರ ಏನಾದ್ರೂ ಮಾಡ್ಬೋದು. ಈ ಅಮ್ಮಂಗೆ ಎಷ್ಟೋ ರೀತಿ ನಾವು ಹೋದಾಗ ಇಲ್ಲ ಹಂಗಿರುತ್ತೆ ಹಿಂಗಿರುತ್ತೆ ಅಂತ ನೆನ್ಸ್ಕೊಂಡ್ವಿ. ನನ್ ಮನ್ಸಲ್ಲಿ ಬಂದಿದ್ ನನ್ನ ತಾಯಿಗೆ 2ನೇ ಕಂಕಣ ಭಾಗ್ಯ ಆಗುತ್ತೆ ನನ್ನ ತಂಗಿಗೆ ಅನ್ನೋ ರೀತಿ ಉತ್ತರ ಕೊಟ್ಟಿದ್ರು. ಮೊದಲನೇದೇ ಆಗ್ಬೇಕು ಅಂದ್ರೆ ಮಹಾತಾಯಿ ಬಳೆ ಎತ್ತಿ ಕಳಶದಲ್ಲಿ ಕೊಟ್ಟಿದ್ದಾಳೆ, ಅದಾಗ್ಲೇಬೇಕು ಅಂತ ನೆನೆಸ್ಕೊಂಡು ಅವಳ ಹೆಸ್ರಲ್ಲಿ ನಾನು ಮಡ್ಲಕ್ಕಿ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಗೆ ಒಂದು ವರ್ಷದಲ್ಲಿ ನಾವು ಅನ್ಕೊಂಡಿರೋದಕ್ಕಿಂತ ಚೆನ್ನಾಗಿ ಮಾಡಿದ್ದಾಳೆ, ಎಲ್ಲಾ ರೀತಿ ಅಭಿವೃದ್ಧಿ ಆಗಿದೆ.
ಎಷ್ಟು ರೀತಿ ಅಮ್ಮ ನಮ್ ರೀತಿ ನೆನ್ಸ್ಕೋತಾಳೋ, ಎಷ್ಟು ನಾವು ನೆನ್ಕೊಂಡಿರೋದೆಲ್ಲ ನಡೆಯುತ್ತೋ, ಅದಕ್ಕಿಂತ ಹೆಚ್ಚಾಗಿ ನಾವು ಅಮ್ಮನ ಸೇವೆ ಮಾಡ್ತೀವಿ. ಕಷ್ಟ ಇರೋರು ನೆನೆಸ್ಕೊಂಡು ಬಂದ್ರೆ, ನೀವು ನೆನ್ಸಿ ಯಾವುದೇ ಮೂಲೆಯಲ್ಲಿ ಕುತ್ಕೊಂಡ್ರು ಆ ಮಹಾತಾಯಿ ನಿಮ್ಮನ್ನ ನೀವು ನೆನ್ಸ್ಕೊಳ್ದಿರೋ ರೀತಿನೇ ಕರ್ಕೊಂಬಂದು ನಿಮ್ಗೆಲ್ಲ ರೀತಿ ಒಳ್ಳೇದ್ ಮಾಡ್ತಾಳೆ. ನಂಬಿದ್ರೆ ದೇವ್ರು, ನೀವು ಹೊಲಿಸ್ಕೊಳ್ಳೋದು ನಿಮ್ ಕೈಯಲ್ಲಿ ಇರುತ್ತೆ. ನಂಬುದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಗೆ ಲಾಸ್ ಆಗಲ್ಲ. ಇಲ್ಲಿ ದುಡ್ಡು ಅಂತ ಕೇಳಲ್ಲ. ನಾನು ಎಷ್ಟೋ ದೇವಸ್ಥಾನಗಳಿಗೆ ಹೋಗಿದ್ದೀನಿ. ಮೊದಲು ದುಡ್ಡು, ಎಲ್ಲಾ ಕಡೆ ದುಡ್ಡು ಕೊಡ್ಬೇಕು, ಆಮೇಲೆನೆ ಕೆಲಸ ಆಗೋದು. ಒಂದು ತಡೆ ಹೊಡಿಬೇಕು ಅಂತಂದ್ರೆ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕು. ಇದೇ ರೀತಿ ನಂಗೆ ಹುಷಾರಿಲ್ದಿರ ನಾವು ಅದೇ ರೀತಿ ಎಲ್ಲ ಮಾಡಿದೀವಿ. ನಮ್ಮ ತಾಯಿಗೆ ಎಲ್ಲ ರೀತಿ ನಾವು ಖರ್ಚು ಮಾಡಿ ಮಾಡಿದೀವಿ. ಇಲ್ಲಿ 1 ರೂಪಾಯಿ ನಮ್ಮನ್ನ ದುಡ್ಡು ಕೇಳಿಲ್ಲ. ನಾನು 100 ರೂಪಾಯಿ ತಟ್ಟೆಗೆ ಹಾಕಿದ್ರು, ನಿನ್ ಕಷ್ಟ ನನಗೆ ಗೊತ್ತಮ್ಮ, ನೀನ್ ತಗೊಂಡೋಗು ಅಂತ ಸ್ವಾಮಿಗಳು ಎತ್ತಿ ವಾಪಸ್ ಕೊಟ್ಟಿದ್ದಾರೆ. ಇವತ್ತು ನಾನು ಅಮ್ಮನ್ ನೆನ್ಸಿ ನನ್ಗೆ ಎಲ್ಲ ರೀತಿ ಮಾಡ್ತಾ ಇದ್ದಾಳೆ. ಅದೇ ರೀತಿ ನಾವು ಹೆಚ್ಚಾಗಿ ನಡೆಸ್ಕೊಂಡು ಆ ಮಹಾತಾಯಿ ಸೇವೆಗೆ ಪ್ರತಿ ಕಾಲ ಸಿದ್ಧವಾಗಿರ್ತೀವಿ. ಇದನ್ನ ನಮ್ಮ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಆ ಮಹಾತಾಯಿ ದಯೆಯಿಂದನೇ ಇವತ್ತು ನಾನು ಇಷ್ಟು ಸಂತೋಷವಾಗಿದ್ದೀನಿ. ನೀವು ನಂಬಿ ಬನ್ನಿ, ಎಲ್ಲ ರೀತಿ ಪೂಜೆ ಸಲ್ಲಿಸ್ಕೊಳ್ಳಿ.